ಸ್ವೀಕರಿಸಬೇಕಂತ ಕೋರ್ತಾ ಇದೀವಿ. ಆಟಗಳನ್ನ ಯಾವುದೇ ಒಂದು ಗೊಂದಲಕ್ಕೆ ಕಾರಣವಿಲ್ಲದಂತೆ ನಡೆಸಿಕೊಟ್ಟ ಎಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದೀವಿ ರೆಫರೀಸ್ ತಂಡಕ್ಕೆ.
ಸರ್ ನಿಂತ್ಕೊಳ್ಳಿ. ಸರ್, ಇಲ್ಲಿ ನೋಡಿ ಸರ್, ಮತ್ತೆ ಸರ್, ಇಲ್ಲಿ ನೋಡಿ ಪ್ಲೀಸ್. Sir, please.
ಕ್ರೀಡಾಂಗಣದಲ್ಲಿ ಒಂದಿಲ್ಲ ಒಂದು ವೇಷಭೂಷಣಗಳನ್ನು ಹಾಕಿಕೊಂಡು ಎಲ್ಲರಲ್ಲೂ ಒಂದ ಬಹುಮಾನ. ಬನ್ನಿ. ಯಶಸ್ವಿಯಾಗಿ ನಡೆಸಿಕೊಡಲು
ನಿಖಿಲ್ ಅವರೇ, ಶ್ರೀಮತಿ ನಿಖಿಲ್ ಅವರೇ, ಕೋಲಾರ ಜಿಲ್ಲೆಯ ಅಡಿಷನಲ್ ಎಸ್ ಪಿ ರವಿಶಂಕರ್ ಅವರೇ, ಜಗದೀಶ್ ಅವರೇ, ಶ್ರೀಮತಿ ಸಂಗೀತಾ ಚೌಧರಿ ಅವರೇ ಮತ್ತು ಮೊನ್ನೆ ತಾನೇ ಹೊಸ ಪ್ರೊಬೇಷನ್ ಆಗಿ ಸೇರಿದ ಎ ಶರ್ಮಾ ಅವರೇ, ಕೋಲಾರ ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿ ಬಂಧುಗಳೇ, ಕುಟುಂಬ ಸದಸ್ಯರೇ, ಮಾಧ್ಯಮದ ಮಿತ್ರರೇ, ನಿವೃತ್ತ ಅಧಿಕಾರಿ ಬಂಧುಗಳೇ ಮತ್ತು ಮುಖ್ಯವಾಗಿ ಮೂರು ದಿನ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಎಲ್ಲ ಆಟಗಾರರೇ, ಮೊಟ್ಟ ಮೊದಲನಾಗಿ ತಮ್ಮೆಲ್ಲರಿಗೆ ಈ ಸ್ಪೋರ್ಟ್ಸ್ ಮೀಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಾವು ಸಕ್ಸಸ್ ಮಾಡಿದ್ದೀರಿ, ಅದಕ್ಕೆ ತಮ್ಮೆಲ್ಲರಿಗೆ ಹಾರ್ದಿಕ ಶುಭಾಶಯಗಳು.
ಇದರಲ್ಲಿ ಸಾಕಷ್ಟು ಜನ ಬಹುಮಾನ ಗೆದ್ದಿದ್ದಾರೆ, ಅವರಿಗೆ ಶುಭಾಶಯಗಳು. ಅದಕ್ಕಿಂತ ಜಾಸ್ತಿ ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವ್ರಿಗೆ ಮತ್ತು ಅವರು ಟೀಮ್ ಸ್ಪಿರಿಟ್ ಇಂದ ಮೂರು ದಿವಸ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ಭಾಗವಹಿಸಿದ ಅವ್ರಿಗೂ ಕೂಡ ತುಂಬಾ ಶುಭಾಶಯಗಳು. ತಮ್ಮ ಪಾರ್ಟಿಸಿಪೇಷನ್ ಇರ್ಲಿಲ್ಲ ಅಂದ್ರೆ ಈ ಸ್ಪೋರ್ಟ್ಸ್ ಮೀಟ್ ಸಕ್ಸಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೋಸ್ಕರ ತಾವು ಯಾರ್ಯಾರು ಈ ಪ್ರತಿ ಪ್ರತಿಸ್ಪರ್ಧೆಯಲ್ಲಿ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ಭಾಗವಹಿಸಿದ್ದೀರಾ, ಪ್ರತಿಯೊಬ್ಬರು ಹಾರ್ದಿಕ ಶುಭಾಶಯಗಳು. ಬಹುಶಃ ತುಂಬಾ ಹಿಂದಿನ ದಿವಸದಲ್ಲಿ ತಾವು ಪ್ರಿಪರೇಷನ್ ಮಾಡಿ ಇದರಲ್ಲಿ ಈ ಕ್ರೀಡಾಕೂಟ ಸಕ್ಸಸ್ ಮಾಡೋಕೆ ತುಂಬಾ ಶ್ರಮ ಪಟ್ಟಿದ್ದೀರಿ. ನಮ್ಮ ಪೊಲೀಸ್ ಕೆಲಸಕ್ಕೆ ಮತ್ತು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ತುಂಬಾನೇ ಜಾಸ್ತಿ. ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಸ್ಪೋರ್ಟ್ಸ್ ಮೀಟ್ ತುಂಬಾ ಇಂಪಾರ್ಟೆನ್ಸ್ ಇರ್ತದೆ. ಆದ್ರೆ ನಮ್ಮ ವೃತ್ತಿ ಜೀವನದಲ್ಲಿ ನಾವು ಕೆಲವು ಅಂಶಗಳು ನೋಡ್ಬೇಕಾದ್ರೆ, ನೀವೀಗ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ಪ್ರತಿಯೊಂದು ಇವೆಂಟ್, ಕೆಲವು ಇವೆಂಟ್ ಇಂಡಿವಿಜುವಲ್ ಇವೆಂಟ್ ಬಿಟ್ಟರೆ ಬಾಕಿ ಎಲ್ಲ ಪ್ರತಿಯೊಂದು ಇವೆಂಟ್ ಅಲ್ಲಿ ತಾವು ಟೀಮ್ ಟೀಮ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಿ. ಅದೇ ತರ ನಮ್ಮ ವೃತ್ತಿ ಜೀವನದಲ್ಲಿ ಪೊಲೀಸ್ ಕೆಲಸದಲ್ಲಿ ಕೂಡ ನಾವು ಒಬ್ಬೇ ಅಧಿಕಾರಿ ಸಿಬ್ಬಂದಿ ಮಾಡೋಕ್ಕಾಗಲ್ಲ, ನಾವು ಟೀಮ್ ಆಗಿ ಕೆಲಸ ಮಾಡ್ತೀವಿ. ಸೊ ಬಹುಶಃ ತಾವು ಯಾವ ತರ ಟೀಮ್ ಸ್ಪಿರಿಟ್ ಇಲ್ಲಿ ಮೂರು ದಿವಸ ಈ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ತೋರಿಸಿದ್ರಿ, ಅದೇ ತರ ಪ್ರತಿನಿತ್ಯ ತಮ್ಮ ವೃತ್ತಿ ಜೀವನದಲ್ಲಿ ತಾವು ಸ್ಪೋರ್ಟ್ಸ್ ಪ್ರತಿಯೊಂದು ಕೆಲಸದಲ್ಲಿ ಟೀಮ್ ಸ್ಪಿರಿಟ್ ಭಾವನೆ ತೋರಿಸಿದ್ರಿ, ಅದೇ ತರ ಮುಂದೆ ಹೋಗ್ತೀರಿ. ಅದರಿಂದ ತಮ್ಮ ವೃತ್ತಿ ಜೀವನದಲ್ಲಿ ಯಾವ ತರಹದ ಚಾಲೆಂಜ್ ಇರ್ತದೆ, ಯಾವ ತರಹದ ಸಮಸ್ಯೆಗಳು ಬರ್ತದೆ, ಅದನ್ನು ತಾವು ಕಠಿಣ ಕಟ್ಟುನಿಟ್ಟಾಗಿ ನಿಭಾಯಿಸ್ತೀರಿ ಅಂತ ಭಾವಿಸ್ತೇನೆ. ಮತ್ತು ತುಂಬಾ ಹಾರ್ಡ್ ವರ್ಕ್ ಮಾಡಿ ತಾವು ಕೆಲವೆಲ್ಲ ಸಕ್ಸಸ್ ಆಗಿದ್ದೀರಿ. ಬಾಕಿ ಕೆಲವೆಲ್ಲ ತುಂಬಾ ಟಫ್ ಕಾಂಪಿಟೇಷನ್ ಕೊಡ್ತಾ ಇದೆ ಈ ಸ್ಪೋರ್ಟ್ಸ್ ಮೀಟ್. ನಾವು ಈಗ ತರ ನೋಡಿದ್ರೆ ಫೋರ್ ಇಂಟು ಹಂಡ್ರೆಡ್ ಮೀಟರ್ಸ್ ಇತ್ತು, ಹಗ್ಗ ಜಗ್ಗಾಟ ಇತ್ತು, ಅದರಲ್ಲಿ ತುಂಬಾನೇ ಟಫ್ ಕಾಂಪಿಟೇಷನ್ ಇತ್ತು. That shows your dedication and hard work. ನೀವು ಎಷ್ಟು ಶ್ರಮ ಪಟ್ಟಿದ್ದೀರಿ. I hope that ತಮ್ಮ ವೃತ್ತಿ ಜೀವನದಲ್ಲಿ, ಪ್ರತಿನಿತ್ಯ ಜೀವನದಲ್ಲಿ ಕೂಡ ತಾವು ಅದೇ ತರ ಈ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ಯಾವ ತರ ತಾವು ಡೆಡಿಕೇಶನ್ ಮತ್ತು ಹಾರ್ಡ್ ವರ್ಕ್ ತೋರಿಸಿದ್ರಿ, ತಮ್ಮ ವೃತ್ತಿ ಜೀವನದಲ್ಲಿ ಪ್ರತಿನಿತ್ಯ ಹಂಗೆ ಡೆಡಿಕೇಟ್ ಆಗಿ ಕೆಲಸ ಮಾಡ್ತೀರಿ. ಆ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ತಾವು ಪಾಯಿಂಟ್ಸ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಎಲ್ಲ ಇಮಿಡಿಯೇಟ್ ಆಗಿ ಬರ್ತೀವಿ, ರೆಸ್ಪಾಂಡ್ ಮಾಡ್ತೀವಿ. ಸೊ ಅಂತ ಲಾಂಗ್ ಅವರ್ಸ್, ಆಡ್ ಅವರ್ಸ್ ಡ್ಯೂಟಿ ಮಾಡಕ್ಕಿದ್ರೆ ತಾವು ಅಷ್ಟೇ ಫಿಸಿಕಲಿ ಮತ್ತು ಮೆಂಟಲಿ ಫಿಟ್ ಇರಬೇಕು. ಅದಕ್ಕೋಸ್ಕರ ದಯವಿಟ್ಟು ಪ್ರತಿನಿತ್ಯ ಅಟ್ಲೀಸ್ಟ್ ಒನ್ ಅವರ್ ನಮ್ಗೆ ಯಾವಾಗ ಟೈಮ್ ಸಿಗ್ತದೆ, ಕೆಲವು ದಿನ ನೈಟ್ ಡ್ಯೂಟಿ ಇರ್ತದೆ, ಕೆಲವು ದಿನ ಬೇರೆ ಬೇರೆ ಕೆಲಸದಲ್ಲಿ ಬಿಸಿ ಇರ್ತೀವಿ, ಇನ್ವೆಸ್ಟಿಗೇಷನ್ ಹೊರಗಡೆ ಹೋಗ್ತೀರಿ. ನಿಮ್ಗೆ ಯಾವಾಗ ಟೈಮ್ ಸಿಗ್ತದೆ, ಕನಿಷ್ಠ ಒನ್ ಅವರ್ ನಿಮ್ಮ ಶರೀರಕ್ಕೋಸ್ಕರ ಇನ್ವೆಸ್ಟ್ ಮಾಡಿ. ಕನಿಷ್ಠ ಯಾವಾಗ ನಿಮ್ಗೆ ಟೈಮ್ ಸಿಗ್ತದೆ, ಮಾರ್ನಿಂಗ್ ಇರ್ಬೋದು, ಈವ್ನಿಂಗ್ ಇರ್ಬೋದು, ಯಾವ ತರ ಆಕ್ಟಿವಿಟೀಸ್ ಅಲ್ಲಿ ನಿಮ್ಗೆ ಅನುಕೂಲ.
ಕಾಫಿ ಸಹ ಇದೆ. ಇಲ್ಲೇನೆ ಚಿಪ್ಸ್. ಸರ್, ಇದು ಮಾರೋದಾ ಫ್ರೀನಾ? ಇದು ಫ್ರೀ ಫ್ರೀ ಇದೆ ಪೊಲೀಸ್ ಕಡೆಯಿಂದ. ಕಾಫಿ ಕೊಡಿಮ್ಮ, ಕಾಫಿನೂ ಸಹ ಫ್ರೀ ಇದೆ ಇವಾಗ. ಕಾಫಿ ಕೊಡಿ ಅಣ್ಣ. ಎಷ್ಟೊತ್ತು ಓಡಾಡಿ ಓಡಾಡಿ ಸುಸ್ತಾಗಿ. ಹಾ ಹಾ
ಸಮೋಸ ಇತ್ತು, ಪ್ಲೇನ್ ಕೇಕ್ ಇತ್ತು, ಚಿಪ್ಸ್ ಇತ್ತು, ಐಸ್ ಕ್ರೀಮ್ ಇತ್ತು,
ಹಾ ಹಾ.
ನೀರು, ವಾಟರ್, ಕಾಫಿ.
ಅದೆಲ್ಲ ಫ್ರೀ ಫ್ರೀ ಕೊಟ್ಟಿದ್ದಾರೆ ಪೊಲೀಸ್ ಕಡೆಯಿಂದ ಬಂದವ್ರಿಗೆಲ್ಲರಿಗೂ. ಈಗ ನನ್ಗೆ ಕಾಫಿನ ಟೀನ ಸಿಕ್ಕಿದೆ.
ಸಮೋಸ.
ಇವ್ರಿಗೆಲ್ಲ ಚಿಪ್ಸ್ ಇದೆ. ಹ್ಮ್ ಚೆನ್ನಾಗಿದೆ, ಕಾಫಿ ಚೆನ್ನಾಗಿದೆ.
ಸ್ವಲ್ಪ.
ಗಾಯ್ಸ್, ಇಲ್ಲಿ ಸ್ಪೋರ್ಟ್ಸ್ ನಡೀತಾ ಇರೋದ್ರಿಂದ ಟೀ, ಕಾಫಿ, ಸ್ನಾಕ್ಸ್ ಎಲ್ಲ ಇದೆ. ಇವ್ರನ್ನೇ ಮಾತಾಡೋಣ. ಮೂರ್ ದಿನದಿಂದಾನೇ ತುಂಬಾ ಶ್ರಮ ವಹಿಸಿ ಇಲ್ಲಿ ಸ್ಪೋರ್ಟ್ಸ್ ನಡೆಸಿದ್ದಾರೆ. ಏನೇನು ಇವರು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು, ಹೇಗೆಲ್ಲ ಮಾಡ್ಕೊಂಡಿದ್ರು ಅಂತ. ಸರ್, ನಮಸ್ಕಾರ.
ಸರ್, ಪ್ರಥಮ ಎಲ್ರಿಗೂ ನಮಸ್ಕಾರ ಸರ್. ಕೋಲಾರ ಜನತೆಗೆ ನಮಸ್ಕಾರ.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಗಂಗಾಧರ್ ಅಂತ.
ಗಂಗಾಧರ್ ಅವರೇ, ಹೇಗೆ ನೀವು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರಿ ಮೂರ್ ದಿನದಿಂದ, ಏನೇನ್ ಮಾಡಿದ್ರಿ ಅಂತ ಸ್ವಲ್ಪ ನಮ್ಗೆ ಮಾಹಿತಿ ಕೊಡಿ.
ಹೌದು ಸರ್. ಸರ್, ಆಕ್ಚುಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆನ್ಯುವಲ್ ಸ್ಪೋರ್ಟ್ಸ್ ಅಂತ ನಡೀತದೆ.
ಹ್ಮ್
ಆನ್ಯುವಲ್ ಸ್ಪೋರ್ಟ್ಸ್ ಅಲ್ಲಿ ನಮ್ಮ ಪೊಲೀಸ್ ಅವ್ರಿಗೆ ಸಂಬಂಧಪಟ್ಟಂಗೆ ಎಲ್ಲರಿಗೂ ಸ್ಪೋರ್ಟ್ಸ್ ನಡೆಸ್ತೀವಿ. ವಾಲಿಬಾಲ್, ಕ್ರಿಕೆಟ್, ಇಂಡಿವಿಜುವಲ್, ಜಾವ್ಲಿನ್ ಎಲ್ಲ ಅಥ್ಲೆಟಿಕ್ಸ್ ಗೇಮ್ಸ್ ನಡೆಸ್ತೀರಿ. ಅದೆಲ್ಲ ನಡುವೆ ಅವ್ರಿಗೆ ಯಾವುದೇ ಕ- ಕಾರಣಕ್ಕೂ ಸುಸ್ತಾಗಬಾರ್ದು ಮತ್ತೆ ಯಾವುದೇ ಕಾರಣ ದಣವಾಗಬಾರ್ದು ಅಂತ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದಾನೆ ನಮ್ಮ ಸಾಹೇಬ್ರೆಲ್ಲ ಸೇರ್ಕೊಂಡು ಊಟ, ಉಪಚಾರ, ಟೀ, ಕಾಫಿ ಎಲ್ಲಾನು ಮಾಡ್ಕೊಂಡಿರ್ತಾರೆ.
ಹಾ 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 ಎಲ್ಲಾನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ.
ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಪೊಲೀಸ್ ಅವ್ರ ಫ್ಯಾಮಿಲೀಸ್ಗೂ ಮತ್ತೆ ಇಲ್ಲಿ ಬ- ಬಂದು ಕ್ರೀಡಾಭಿಮಾನಿಗಳೆಲ್ಲ ಪ್ರೋತ್ಸಾಹ ನೀಡೋರು ಎಲ್ಲ ಬರ್ತಾರಲ್ಲ, ಸಾರ್ವಜನಿಕರು ಬರ್ತಾರೆ.
ಇದೆಲ್ಲ ಫ್ರೀನಾ? ಹಾ,
ಅವರೆಲ್ಲರಿಗೂ ಊಟ, ಉಪಚಾರ, ಪಾನೀಯಗಳೆಲ್ಲವನ್ನೂ ಕೊಟ್ಟು ನಮ್ಮ ಆ, ಜಿಲ್ಲೆಗೆ ಒಂಥರ ಗೌರವ ಕೊಡೋ ತರ ಎಲ್ಲ ಕೆಲಸಗಳು ಹಮ್ಮಿಕೊಂಡಿರ್ತೀವಿ ಸರ್ ನಾವು.
ತುಂಬಾ ತುಂಬಾ ಧನ್ಯವಾದಗಳು.
Thank you sir.
ಇಷ್ಟೊಂದು ಶ್ರಮ ವಹಿಸಿ ಮೂರ್ ದಿನದಿಂದ ಮಾಡಿದೀರ ಅಂದ್ರೆ, ಇವತ್ತು ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರಿ ಅಂದ್ರೆ ಇದು ಪೊಲೀಸೇ ಕಾರಣ. ನಾನ್ ಸಾಹೇಬ್ರ ಹತ್ರ ಮಾತಾಡಕ್ ಪ್ರಯತ್ನ ಪಡ್ತೀನಿ.
Thank you sir. ಅದು ಲಾಸ್ಟ್ ಅಲ್ಲಿ ಒಂದು ಮಾತಾಡಕ್ ಇಷ್ಟಪಡ್ತೀನಿ ಸರ್. ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ. ಸದಾ ಇಪ್ಪತ್ನಾಲ್ಕು ಟ್ವೆಂಟಿ ಪಾಯಿಂಟ್ ಸೆವೆನ್ ನಾವು ಸದಾ ಸಾರ್ವಜನಿಕರ ಸೇವೆಯಲ್ಲಿ ಕಾರ್ಯ ಮಾಡ್ತಾ ಇರ್ತೀವಿ sir.
Thank you sir.
Thank you sir, thank you.
Thanks to Nikhil and his team, Ravi, Jagga, ಚೆನ್ನಾಗಿ ಆಯೋಜಿಸಿದ್ರಿ, ತುಂಬಾ ಸಕ್ಸಸ್ ಸಕ್ಸಸ್ಫುಲ್ ಆಗಿ ಕಂಡಕ್ಟ್ ಮಾಡಿದ್ರಿ ನಮ್ಮೆಲ್ಲಾಗೆ.
ಮುಖ್ಯ ಅತಿಥಿಗಳು ಪೊಲೀಸ್ ಕೆಲಸದಲ್ಲಿ ಯಾವಾಗಲೂ ಸದೃಢವಾಗಿರಬೇಕಾಗ್ತದೆ. ಅದರಿಂದ ಕ್ರೀಡೆಗಳಲ್ಲಿ ಭಾಗವಹಿಸಿ, ಕುಟುಂಬದೊಂದಿಗೆ ಸಮಯ ಮೀಸಲಿಡಿ, ಕರ್ತವ್ಯವನ್ನು ದಕ್ಷತೆಯಿಂದ ಮಾಡಿ ಎಂದು ತಮ್ಮ ಮುಖ್ಯ ಅತಿಥಿಗಳ ಭಾಷಣದಲ್ಲಿ ನಮಗೆ ಸಲಹೆ ಸೂಚನೆಗಳನ್ನು ನೀಡಿದ್ದಕ್ಕೆ ತಮಗೆ ಪೂರ್ವಕ ಧನ್ಯವಾದಗಳು ಸರ್. Thank you.
Sir, please.
ಮಾನ್ಯ ಐಜಿ ಸಾಹೇಬರ ಅವರ ಜೋರಾದ ಚಪ್ಪಾಳೆ ಬರಲಿ.
Sir please.
Sir sir ಇಲ್ಲಿ ಬರ್ತಾ ಇದ್ದಾರೆ. ಎಸ್ ಪಿ ಸಾಹೇಬ್ರ ಅವರ ಶ್ರೀಮತಿಯವರಿಗೂ ಸಹ ನೆನಪಿನ ಕಾಣಿಕೆ.
Sir please.
S P.
Hello, ಎಲ್ಲರಿಗೂ ವಂದಿಸುತ್ತಾ ಕೋಲಾರ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಇಪ್ಪತ್ನಾಲ್ಕರಕ್ಕೆ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿದ ವಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬರಬೇಕು ಅಂತ ನಾವು ವಹಿಸ ಕೇಳ್ಕೊಂಡ್ವಿ. ಅವ್ರು ತುಂಬಾ ಖುಷಿಯಿಂದ ಒಪ್ಕೊಂಡ್ರು. ಆದ್ರೆ ಒಂದ್ ಕಂಡೀಷನ್ ಹಾಕಿದ್ವಿ, ಸರ್ ತಾವ್ ಒಬ್ರೇ ಬರಂಗಿಲ್ಲ ಸರ್, ಮೇಡಮ್ ಕರ್ಕೊಂಡ್ ಬರ್ಬೇಕು ಅಂತ. ಅದಕ್ಕೆ ಅವರು ತುಂಬಾ ಒಪ್ಕೊಂಡು ಇವತ್ತು ಮೇಡಮ್ ಕರ್ಕೊಂಡು ಫಂಕ್ಷನ್ ಬಂದಿದ್ದಾರೆ. ಅದಕ್ಕೆ ಮತ್ತು ಅವ್ರ ಕುಟುಂಬಕ್ಕೆ ಇಬ್ಬರಿಗೂ ನಾವು ಕೋಲಾರ ಜಿಲ್ಲಾ ಪೊಲೀಸ್ ಪರವಾಗಿ ತುಂಬಾ ಹೃತ್ಪೂರ್ವಕವಾಗಿ ಧನ್ಯವಾದ ಸಲ್ಲಿಸ್ತೇವೆ. ಅದೇ ಕಂಡೀಷನ್ ನಿಖಿಲ್ ಸರ್ಗೂ ಇವ್ರು ಇತ್ತು, ಮೇಡಮ್ ಕರ್ಕೊಂಡ್ ಬರ್ಬೇಕು ಸರ್, ಮಿಸ್ ಮಾಡಂಗಿಲ್ಲ ಅಂತ. ಅವರು ಕೂಡ ಮೇಡಮ್ ಕರ್ಕೊಂಡ್ ಬಂದಿದ್ದಾರೆ ಫಂಕ್ಷನ್ಗೆ. Beautiful two ladies presence today made of this function as so beautiful. Thanks to those two ladies beautiful. ಹೇಳಿ. And also our honourable S P sir ಈ ಕೋಲಾರ ಜಿಲ್ಲೆಗೆ ಒಂದು ಹೊಸತನವನ್ನು ತಂದುಕೊಟ್ಟು ಒಂದು ಹೊಸ ಶಿಸ್ತನ್ನು ತಂದುಕೊಟ್ಟಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮುಖ್ಯವಾಗಿ ಈ ಕ್ರೀಡಾಕೂಟದ ಕಣ್ಮಣಿಗಳು ನೀವು ಮೂರು ದಿನ ಎಲ್ಲಾರು ಯಾವುದೇ ಗಲಾಟೆಗಳಿಲ್ಲ, ಏನೂ ಇದಿಲ್ಲ, ಎಲ್ಲ ಚೆನ್ನಾಗಿ ತುಂಬಾ ಚೆನ್ನಾಗಿ ಭಾಗವಹಿಸಿದಿರಿ. ಅಧಿಕಾರಿಗಳು ಕೂಡ ಚೆನ್ನಾಗಿ ಭಾಗವಹಿಸಿದ್ರು. ನಿಮ್ಮೆಲ್ಲರಿಗೂ ಹಾಗೂ ನಿಮ್ಮ ಕುಟುಂಬ ವರ್ಗದವರಿಗೆ ಮಾನ್ಯ ಎಸ್ ಪಿ ಸರ್ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ನಿಮಗೆ ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಹಾಗೂ ಈ ಕ್ರೀಡಾಕೂಟಕ್ಕೆ ಎಲ್ಲ ಶ್ರಮಿಸಿದ ನಮ್ಮ ಡಿ ಡಿ ಎಸ್ ಪಿ ಮಂಜೂರು ಮತ್ತು ಅವರ ಜುಮ್ನಾಳವರು ಹಾಗೂ ಅವರ ತಂಡಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ವಂದನೆ ಸಲ್ಲಿಸ್ತೇನೆ. Thank you. ಪ್ರತಿಯೊಂದು ನಾವು ಲಾಸ್ಟ್ ಇಯರ್ ನಮ್ಮ ಕ್ರಿಕೆಟ್ ನಲ್ಲಿ ನಮ್ಮ ಪೊಲೀಸ್ ಇತ್ತು, ಮಾಧ್ಯಮದವರು ಸೋತಿದ್ರು. ಈ ಸತಿ ಅವ್ರು ನಮ್ಮ ಸೇಟ್ ತೀರಿಸ್ಕೊಂಡಿದ್ದಾರೆ. ಹಾಗಾಗಿ ಮಾಧ್ಯಮದವರು ಕೂಡ ಈ ಕೃತಜ್ಞತೆ ಸಲ್ಲಿಸ್ತೀನಿ ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ. ಹಾಗೂ ಅವರು ಈ ದಿನ ಭೋಜನ ಕಾರ್ಯಕ್ರಮ ದಯವಿಟ್ಟು ಬರಬೇಕು ಎಲ್ಲರೂ. Thank you, thank you.
ತಂಡಗಳೇ, ಬಲಚಕ್ರವಾಗಿ ಶೀಘ್ರ ನಡೆ.
ಪಟಾಕಿ ಸಿಗುತ್ತಾ? ಪಟಾಕಿ ಹಾಕಿ. ಮಕ್ಕಳು ಹಿಂದೆ ಬಂದರು, ಮಕ್ಕಳ ಹತ್ರ ಇರೋ ಪಟಾಕಿಯನ್ನು ದೂರ ಬಂದರು ಬಂದರು ಕ್ಯಾಮೆರಾ ಹತ್ರ ಬಂದರು, ದೂರ ಬಂದರು, ಬಂದರು, ದೂರ ಬನ್ನಿ. ಹಿಂದೆ ಬಂದರು, ಕ್ಯಾಮೆರಾ ಬಂದರು. ಯಾರನ್ನು ಮಕ್ಕಳು ಯಾರು ಇರ್ಬೋದು, ಗ್ರೌಂಡಲ್ಲಿ ಹಿಂದೆ ಬನ್ನಿ, ಹಿಂದೆ ಬಂದಿರಿ, ಗ್ರೌಂಡಲ್ಲಿ ಇರಬಾರ್ದು, ಬಂದಿರಿ.